Good morning Vestige. ಇವತ್ತು ನಾವು ಇಲ್ಲಿ ಸಿಂದಗಿ ತಾಲೂಕಿನಲ್ಲಿ ಬಂದಿದ್ದೀವಿ. ಆ, ಇಲ್ಲಿ ನಾನು ರೈತರ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ. ಒಂದು ವೆಸ್ಟೀಜ್ ಒಂದು ಆರ್ಗ್ಯಾನಿಕ್ ಕಂಪನಿಯ ಒಂದು ಪ್ರಾಡಕ್ಟ್ಗಳನ್ನು ಅವ್ರು ಬಳಕೆ ಮಾಡಿದ್ದಾರೆ ಆಲ್ರೆಡಿ. ಹ್ಯೂಮಿಕ್ಕು, ನ್ಯಾನೋಟೆಕ್ಕು ಏಯ್ಟಿ ಟು ಯೂಸ್ ಮಾಡಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಒಂದು ರಿಸಲ್ಟನ್ನು ಅವ್ರ ಮುಖಾಂತರ ಕೇಳೋಣ. ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸ್ರು ಚಂದ್ರಶೇಖರ್ ಸರ್.
ಚಂದ್ರಶೇಖರ್ ಅವ್ರು ರೀ.
ಹಾಂ,
ಸರ್, ಇದು ಈರುಳ್ಳಿ ಬೆಳೆ ಎಷ್ಟು ಎಕರೆ ಐತ್ರಿ?
ಇದೊಂದು ಎರಡು ಎಕರೆ ಐತ್ರಿ ಸರ್.
ಎರಡು ಎಕರೆ ಐತ್ರಿ.
ಸರ್
ಈಗ ನಮ್ಮ ಕಂಪನಿಯ ಒಂದು ಎಣ್ಣೆಗಳನ್ನು ನೀವು ಸಿಂಪಡಣೆ ಮಾಡಿರಿ.
ಹೌದು ಸರ್.
ಎಷ್ಟು ದಿವಸ ಆಯ್ತು ಸರ್?
ಒಂದು ಮಾಡಿ ಹದಿನೈದು ದಿನ ಆಯ್ತು ಸರ್.
ಹದಿನೈದು ದಿವಸ ಆಯ್ತು ರೀ.
ಹಾಂ
ಹದಿನೈದು ದಿವಸದೊಳಗೆ ಸರ ನಿಮಗೆ ಆಗಿರ್ತಕ್ಕಂಥ ಬದಲಾವಣೆ ಏನು ರೀ?
ಸರ, ಇದು ಗಡ್ಡಿನೂ ಸೈನಿಂಗ್ ಬಂದ್ರಿ ಮತ್ತು ತಲೆ ಸುಟ್ಟಂಗೆ ಆಗಿದ್ದು ಹೋಗ್ಯದ್ರಿ ಸರ್.
ಹಾಂ ರೀ.
ಚಲೋ ಆಗ್ಯದ್ರಿ ಸರ್ ಇಳುವರಿ.
ಈಗ ಎಷ್ಟು ತಿಂಗಳದಿದೆ ಸರ್ ಇದು?
ಇದೊಂದು ನಾಲ್ಕು ತಿಂಗ್ಳದ್ದು ಐತ್ರಿ ಸರ್.
ನಾಲ್ಕು ತಿಂಗಳಂದ್ರೆ ಆಟೋಮೆಟಿಕ್ ಇದು ಮ್ಯಾಗಿನ ಸುಳ್ಕೋತೆ ಬರ್ತದೆ ರೀ. ಈಗ ಒಣಕೋತ ಬಂದಾಗ ಆ ಗಡ್ಡೆ ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತೈತಿ.
ಹಾಂ ರೀ. ಹ್ಞೂ,
ಈ ಸದ್ ಸರ್, ಇನ್ನೂ ನೀವು ಗಡ್ಡೆ ಪ್ರಿಪ್ರೇಷನ್ ಮಾಡುವಂಥ ಇನ್ನೂ ಡೋಸ್ ಕೊಟ್ಟಿಲ್ಲ.
ಏನೂ ಇಲ್ಲ ರೀ ಸರ್.
ಇನ್ನೂ ಕೊಟ್ಟಿಲ್ಲ ಅಂದ್ರೇ ಗಡ್ಡೆ ಯಾವ ಥರನಾಗಿದೆ ಒಂದು ಎರಡು ಕಿತ್ರಿ ಸರ್ ನೋಡೋಣ. ವೀಕ್ಷಕರೇ ನೋಡ್ಬೋದು ಇಲ್ಲಿ ನಮ್ಮ ಒಂದು ಬೇರೆ ಬೇರೆ ಮಾಡ್ರಿಣ ನಮ್ಮ ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳ ಒಂದು ಪವರ್ ನೋಡ್ಬೋದು ಇಲ್ಲಿ ಯಾವ ಥರನಾಗಿ ಒಂದು ಗಡ್ಡೆ ನಿರ್ಮಾಣ ಆಗಿದೆ ಅಂತ ಹೇಳಿ. ಯಾಕಂತಂದರೆ ಇನ್ನೂ ನಾವು ಇದಕ್ಕೆ ಗೋಲ್ಡ್ ಕೊಟ್ಟಿಲ್ಲ, ನ್ಯಾನೋಟೆಕ್ ಕೊಟ್ಟಿಲ್ಲ. ಇದನ್ನು ಕೊಟ್ಟಿವಿ ಅಂತಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ರಿಸಲ್ಟ್ ಇನ್ನೊಂದು ತೋದ ರೈತರು ಪಡ್ಕೋತಾರಂತ ಹೇಳ್ತಾ ಇದ್ದೀನಿ. ಆ ಒಂದು ನಿಟ್ಟಿನೊಳಗೆ ಎಲ್ಲರೂ ಕೂಡ ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಎಲ್ಲರೂ ಕೂಡ ಬಳಸಬೇಕು. ಸರ್, ಇವಾಗ ನಿಮ್ಮ ಒಂದು ಉಳ್ಳಾಗಡ್ಡೆ ಬೆಳೆ ನೋಡ್ಯಾರ ಎಲ್ಲ ರೈತರು, ಏನೆಲ್ಲ ಅಂತಾರೆ ರೀ?
ಹಾಂ, ಚಲೋ ಆಗ್ಯದ ಅಂತ ಹೇಳ್ಯಾರ ರೀ.
ಒಳ್ಳೆ ರಿಸಲ್ಟ್ ಬಂದೈತೆ ಯಾರ್ರೆ?
ಹ್ಞೂ ರೀ.
ಇವಾಗ ನಿಮ್ಮ ಒಂದು ಬೆಳೆ ನೋಡಿ ಬೇರೆದವ್ರು ಯೂಸ್ ಮಾಡಿರ್ಬೇಕಲ್ಲ ರೀ?
ಬೇರೆದವ್ರು ನಮಗೆ ಕೇಳಂತ ಹೇಳ್ಯಾರ ರೀ. ನಾ ಅವ್ರಿಗೆ ನಾವು ಇದು ಮಾಡಿಲ್ಲ ರೀ ಸರ್.
ಹಾಂ ಸರ್.
ಅವರು ಅವರಾಗೆ ನಾವು ಬರ್ರಿ ಅಂತೇಳಿಕೆ ಬಂದಾಗ ಅವ್ರಿಗೆ ಇಸ್ಕೊಡ್ಲಕ್ಕ ನಮ್ಗೆ ಇದು ಆಗ್ತದೆ ರೀ.
ಹೌದು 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 ಸರ್. ಸರ್, ನೀವು ಕೂಡ ಬಳಕೆ ಮಾಡೀರಿ.
ಹಾಂ ರೀ.
ಈಗ ಈಗ ನಿಮ್ಮ ಕೆಳಗಡೆ ಕೂಡ ರೈತರಿದ್ದಾರೆ, ಅವರೆಲ್ಲ ರೈತರಿಗೂ ಕೂಡ ನೀವು ಬಳಕೆ ಮಾಡಿಸ್ರಿ.
ಹಾಂ, ಅವರು ಒಂದು ತೊಗೊಂಡು. ಹ್ಞೂ ರೀ.
ಮಾಡಿ ವೆಸ್ಟೀಜ್ನಲ್ಲಿ ಪ್ರತಿಯೊಬ್ಬರು ಬೆಳೆಯುವಂಥ ಒಂದು ಅವಕಾಶ ಐತಿ. ಈ ಅವಕಾಶವನ್ನು ಪ್ರತಿಯೊಬ್ಬ ರೈತರಿಗೆ ತಿಳಿಸ್ಕೊಡ್ರಿ. ಇದೇ ರೀತಿಯಾಗಿ ನೀವು ಕೂಡ ಬೆಳೀರಿ. ಇನ್ನೊಬ್ಬರು ನಿಮ್ಮನ್ನು ನಂಬಿ ಬಂದವರಿಗೆ ನೀವು ಕೂಡ ಬೆಳೆಸುವಂಥ ಕೆಲಸ ಮಾಡಿರಿ. Okay sir, thank you, thank you, wish well.